ಬಸವನಗುಡಿಯಲ್ಲಿ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ ಪ್ರಾರಂಭ. ಬೆಂಗಳೂರಿನಲ್ಲಿ ಫ್ಯಾಮಿಲಿ ಶಾಪಿಂಗ್ಗೆ ಹೊಸ ತಾಣ. ಬೆಂಗಳೂರಿನ ಅತಿ ದೊಡ್ಡ ಫ್ಯಾಮಿಲಿ ಶಾಪಿಂಗ್ ಮಾಲ್ ಸಮೂಹವಾದ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಗೆ ಹೆಸರುವಾಸಿಯಾದ ರೋಮಾಂಚಕ ಶಾಪಿಂಗ್ ಕೇಂದ್ರವಾದ ಬಸವನಗುಡಿಯಲ್ಲಿ ತನ್ನ 8ನೇ ಮಳಿಗೆಯ ಭವ್ಯ ಉದ್ಘಾಟನೆಯನ್ನು ಹೆಮ್ಮೆಯಿಂದ ಘೋಷಿಸುತ್ತದೆ. ಬಟ್ಟೆ ಉದ್ಯಮದಲ್ಲಿ 30 ವರ್ಷಗಳ ಅನುಭವದೊಂದಿಗೆ ಡ್ರೆಸ್ ಸರ್ಕಲ್ ಕರ್ನಾಟಕ ಮತ್ತು ಆಂಧ್ರಪ್ರದೇಶದಾದ್ಯಂತ ವಿಶ್ವಾಸಾರ್ಹ ಹೆಸರಾಗಿದೆ. ಕರ್ನೂಲ್, ಕಡಪ, ಅನಂತಪುರ, ಬಳ್ಳಾರಿ, ನೆಲ್ಲೂರು ಮತ್ತು ಹೆಚ್ಚಿನ ನಗರಗಳಲ್ಲಿ ಸೇವೆ ಸಲ್ಲಿಸುತ್ತಿದೆ. ಸಮಾರಂಭದಲ್ಲಿ ಖ್ಯಾತ ನಟಿ ಆಶಿಕಾ ರಂಗನಾಥ್ ಅವರ ಜ್ಯೋತಿ ಪ್ರಜ್ವಲನ ಕಾರ್ಯಕ್ರಮವು ದಿನದ ಸಂಭ್ರಮವನ್ನು ಹೆಚ್ಚಿಸಲಿದೆ. ಡ್ರೆಸ್ ಸರ್ಕಲ್ನಲ್ಲಿ ಗ್ರಾಹಕರು ಇಡೀ ಕುಟುಂಬಕ್ಕೆ ಅಗತ್ಯವಾದ ಫ್ಯಾಷನ್ ವಸ್ತುಗಳ ವ್ಯಾಪಕ ಸಂಗ್ರಹವನ್ನು ಕಂಡುಕೊಳ್ಳುತ್ತಾರೆ. ಅವುಗಳೆಂದರೆ ರೇಷ್ಮೆ ಸೀರೆಗಳು, ಫ್ಯಾನ್ಸಿ ಸೀರೆಗಳು ಮತ್ತು ಹೈ ಫ್ಯಾನ್ಸಿ ಸೀರೆಗಳು, ಡ್ರೆಸ್ ಮೆಟೀರಿಯಲ್‌ಗಳು, ಚೂಡಿದಾರ್‌ಗಳು ಮತ್ತು ಲೇಡೀಸ್ ರೆಡಿಮೇಡ್‌ಗಳು, ಲೆಹೆಂಗಾಸ್, ಕುರ್ತೀಸ್ ಮತ್ತು ವೆಸ್ಟರ್ನ್ ವೇರ್, ಪುರುಷರ ಉಡುಗೆ ಮತ್ತು ಎಥ್ನಿಕ್ ವೇರ್, ಹುಡುಗರು ಮತ್ತು ಹುಡುಗಿಯರಿಗಾಗಿ ಕಿಡ್ಸ್ ವೇರ್. ಕಿಡ್ಸ್ ಟಾಪ್ಗಳಿಗೆ ರೂಪಾಯಿ 80 ಮತ್ತು ಸೀರೆಗಳಿಗೆ ರೂಪಾಯಿ 165ರಿಂದ ಕಡಿಮೆ ಬೆಲೆಯೊಂದಿಗೆ ಡ್ರೆಸ್ ಸರ್ಕಲ್ ಗುಣಮಟ್ಟದ ಉತ್ಪನ್ನಗಳನ್ನು ಸ್ಪರ್ಧಾತ್ಮಕ ಬೆಲೆಗಳಲ್ಲಿ ನೀಡುತ್ತದೆ ಮತ್ತು ಎಲ್ಲರಿಗೂ ಅಸಾಧಾರಣವಾದ ಶಾಪಿಂಗ್ ಅನುಭವವನ್ನು ನೀಡುತ್ತದೆ. ಡ್ರೆಸ್ ಸರ್ಕಲ್ ಗುಣಮಟ್ಟದ ಉತ್ಪನ್ನಗಳನ್ನು ಸ್ಪರ್ಧಾತ್ಮಕ ಬೆಲೆಯಲ್ಲಿ ನೀಡಲು ಬದ್ಧವಾಗಿದೆ. ಎಲ್ಲರಿಗೂ ಫ್ಯಾಷನ್ ಅನ್ನು ಪ್ರವೇಶಿಸುವಂತೆ ಮಾಡುತ್ತದೆ. ನಮ್ಮ ಬೆಲೆ ಶ್ರೇಣಿಯು ಕಿಡ್ಸ್ ಟಾಪ್ಗಳಿಗೆ ರೂಪಾಯಿ 80ರಿಂದ ಮತ್ತು ಸೀರೆಗಳಿಗೆ ರೂಪಾಯಿ 165ರಿಂದ ಕಡಿಮೆ ಪ್ರಾರಂಭವಾಗುತ್ತದೆ. ಕುಟುಂಬಗಳು ಬ್ಯಾಂಕ್ ಅನ್ನು ಮುರಿಯದೆ ಶಾಪಿಂಗ್ ಮಾಡಬಹುದು ಎಂದು ಖಚಿತಪಡಿಸುತ್ತದೆ.
ತುಂಬ ಖುಷಿ ಆಗ್ತಿದೆ. ತುಂಬ ದಿನಗಳ ನಂತರ ನಮ್ಮ ಬೆಂಗಳೂರಿನಲ್ಲಿ ಒಂದು ಇವೆಂಟಲ್ಲಿ ಕಾಣಿಸ್ಕೋತಾ ಇದ್ದೀನಿ, ಖುಷಿ ಆಗುತ್ತೆ. ಆ್ಯಂಡ್ ಇದು ನಮ್ಮ ಆಂಧ್ರ ತೆಲಂಗಾಣಲೆಲ್ಲ ಆಲ್ಮೋಸ್ಟ್ ತುಂಬ ಸ್ಟೋರ್ಗಳನ್ನ ಓಪನ್ ಮಾಡಿ ಇಲ್ಲಿ ಮೂರನೇ ಸ್ಟೋರ್ ನಮ್ಮ ಬೆಂಗಳೂರಿನಲ್ಲಿ. ಸೊ ಈ ಒಂದು ಸ್ಟೋರ್ ಓಪನಿಂಗಿಗೆ ನಾನು ಬಂದಿದ್ದು ತುಂಬ ಖುಷಿ ಆಗುತ್ತೆ. ಡ್ರೆಸ್ ಸರ್ಕಲ್ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ಬೆಸ್ಟ್ ವಿಶಸ್ ನಿಮಗೆ. ಈ ಒಂದು ಶಾಖೆ ಕೂಡ ತುಂಬ ಸಕ್ಸಸ್ಫುಲ್ ಆಗಲಿ, ಚೆನ್ನಾಗಾಗಲಿ. ಆ್ಯಂಡ್ ಕಲೆಕ್ಷನ್ಸ್ ನೋಡಿದೆ, I think almost ಒಂದು 3-4 floors, 5 floors ಇದೆ.
No, five floors.
ಎಷ್ಟು ಫ್ಲೋರ್ಗೆ ಹೋಗಿ ಬಂದೆ ಅನ್ನೋದು ಕನ್ಫ್ಯೂಸ್ ಆಯಿತು ನನಗೆ. ಸಿಕ್ಕಾಪಟ್ಟೆ ಕಲೆಕ್ಷನ್ಸ್, ವೆರೈಟೀಸ್ ಇದೆ. ಬರೀ ಲೇಡೀಸ್ಗೆ ಅಂತ ಅಷ್ಟೇ ಅಲ್ಲ, ಸ್ಯಾರೀಸ್ ಆಗಿರಲಿ, readymade dresses and men's wear and especially ಚಿಕ್ಕ ಮಕ್ಳದ್ದು, ತುಂಬ ಚಿಕ್ಕ ಚಿಕ್ಕ ಮಕ್ಳಿಗೆ variety of ethnic wear, traditional wear. ನಮಗೆಲ್ಲ ಅಷ್ಟು ಚಿಕ್ಕ ವಯಸ್ಸಲ್ಲಿ ಅಷ್ಟು ವೆರೈಟಿ ಅಂತೂ ಇರಲಿಲ್ಲ, ನಾನಂತೂ ನೋಡಿರಲಿಲ್ಲ. ದೊಡ್ಡವ್ರದನ್ನೇ ಆಸೆ ಪಡ್ತಾಯಿದ್ದೆ ಯಾವಾಗ್ಲೂ, ಸ್ಯಾರಿ ಆಗಲಿ, ಚೂಡಿದಾರ್ಸ್ ಆಗಲಿ, ಟ್ರೆಡಿಷ್ನಲ್ ವೇರ್. ಸೊ ಇವಾಗ ಚಿಕ್ಕ ಮಕ್ಳಿಗೂ ತುಂಬ ಆಫರ್, ಅಂದರೆ ಒಂದು ಅಷ್ಟು ಡಿಫ್ರೆಂಟ್ ವೆರೈಟೀಸ್ ಬಂದಿದೆ. ಆ್ಯಂಡ್ ಇಲ್ಲಿ ಡ್ರೆಸ್ ಸರ್ಕಲಲ್ಲಿ ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಅಫೋರ್ಡಬಲ್ ರೇಟ್ಸಲ್ಲಿ ಕೂಡ. ಎಲ್ಲ ಕಡೆ ನಾನು ರೇಟ್ಸ್ ಕೂಡ ಚೆಕ್ ಮಾಡಿದೆ, ತುಂಬ ಅಫೋರ್ಡಬಲ್ ರೇಟ್ಸಲ್ಲಿದೆ. ಎಲ್ಲ ಜನಕ್ಕೂ ಈಸಿಯಾಗಿ ತೊಗೊಳ್ಳೋವಂಥದ್ದು, ಪ್ಲಸ್ ಟ್ರೆಂಡಿ ಕಲೆಕ್ಷನ್ಸ್ ಇರುವಂಥದ್ದು. So I think that is something ಇವಾಗ ನಾವೆಲ್ಲರೂ ನೋಡೋ ಅಂಥದ್ದು. So I am very happy. 30 ವರ್ಷ ಕಂಪ್ಲೀಟ್ ಮಾಡಿದೆ dress circle, so I am very very happy about that. And ಇವತ್ತು ಎಂಟನೇ ಒಂದು ಶಾಖೆನ ಒಂದು ಉದ್ಘಾಟನೆಗೆ ನಾನು ಬಂದಿರುವಂಥ ತುಂಬ ಖುಷಿ ಆಗುತ್ತೆ. ಯಾ, thank you ಎಲ್ರಿಗೂ.
Eighth store of Dress Circle shopping mall. Actually, Dress Circle shopping mall was established in the year 1994 in Kurnool, Andhra Pradesh, which is a small shop actually. In 1994, it was 300 SFT square feet. So for the last 3 decades, we have grown to now it is 2 lakhs square feet retail space we have, including all eight stores from Kurnool to Kadapa, Anantapur, Ballari, Nellore, and in Bangalore also we have opened two stores in 2022. One is in Whitefield Main Road and another is in Arikera Circle, Bannerghatta Road. And this is our third store in Bengaluru. And in total, it is eighth store.